ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋ ತುಂಬ ವಿಶೇಷವಾಗಿರ್ತದೆ. ನೀವು ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಯಾಕಂದರೆ ಈ ವರ್ಷದ ಬೆಳೆ ಸಮೀಕ್ಷೆ ಆ್ಯಪ್ನ ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಸ್ವತಃ ರೈತರೇ ಕೂಡ ತಮ್ಮ ಹೊಲದ ಬೆಳೆ ಸಮೀಕ್ಷೆನ ಮಾಡಿ ಅಪ್ಲೋಡ್ ಮಾಡ್ಬೋದು. ಯಾವುದೇ ಖಾಸಗಿ ವ್ಯಕ್ತಿಗಳ ಅವಶ್ಯಕತೆ ಇಲ್ಲ, ಹಾಗೆಯೇ ಸರ್ಕಾರದ ಪ್ರತಿನಿಧಿಗಳ ಅವಶ್ಯಕತೆ ಇಲ್ಲ. ನಿಮಗೆಲ್ಲ ಗೊತ್ತಿದೆ, ಕಳೆದ ಬಾರಿ ಬರ ಪರಿಹಾರ ಹಣ ಜಮಾವಣೆ ವೇಳೆ ತುಂಬ ಜನ ರೈತರಿಗೆ ಬರ ಪರಿಹಾರ ಹಣ ಬಂದಿರೋದಿಲ್ಲ. ಯಾವ ಕಾರಣ ಅಂತ ಹುಡುಕ್ತಾ ಹೋದರೆ ಅವರಿಗೆ ಬೆಳೆ ಸಮೀಕ್ಷೆ ಮಾಡಬೇಕಾದಾಗ ಸರಿಯಾದ ಬೆಳೆ ಮಾಹಿತಿನ ನೀಡಿಲ್ಲ, ಹಾಗೆಯೇ ಕ್ರಾಪ್ ಅಪ್ಲೋಡ್ನು ಕೂಡ ಸರಿಯಾದ ರೀತಿ ಮಾಡಿಲ್ಲ. ಹಾಗೆಯೇ ಕೆಟಗರಿ ಬರುತ್ತೆ ಅಲ್ಲಿ ಕ್ರಾಪು ಯಾವ ವಿಧ ಅಂತ, ಅಲ್ಲೂ ಕೂಡ ತಪ್ಪುಗಳಾಗಿದೆ. ಅದರಿಂದ ತುಂಬ ಜನ ರೈತರುಗಳಿಗೆ ಬರ ಪರಿಹಾರ ಹಣ ಬಂದಿಲ್ಲ. ಆ ಕಾರಣದಿಂದಾಗಿ ಸರ್ಕಾರ ಸ್ವತಃ ಕೂಡ ರೈತರೇ ಅಪ್ಲೋಡ್ ಮಾಡೋ ರೀತಿ ಒಂದು ಆ್ಯಪ್ನ ಸಿದ್ಧಪಡಿಸಿ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೆ ನಿಮ್ಗೆ ಒಂದು ವೇಳೆ ನೀವು ಬೆಳೆ ಸಮೀಕ್ಷೆ ಮಾಡೋಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ PROಗಳು, ಅಂದರೆ ಕಂದಾಯ ಇಲಾಖೆಯಿಂದ ಬೆಳೆ ಸಮೀಕ್ಷೆ ಮಾಡಲಿಕ್ಕೆ ಕೆಲವ್ರನ್ನ ಅಪಾಯಿಂಟ್ ಮಾಡಿರ್ತಾರೆ. ಆ ಹುಡುಗರ ಸಂಪರ್ಕ ಮಾಡಿ ಯಾವ ರೀತಿ ಅಪ್ಲೋಡ್ ಮಾಡೋದು ಅಂತ ಹೇಳಿ ನೀವು ತಿಳ್ಕೊಬೋದು. ಅದನ್ನು ಕೂಡ ನಿಮಗೆ ಆಪ್ಷನ್ನ ಎನಬಲ್ ಮಾಡಿದ್ದಾರೆ. ಹೀಗೆ 2024-25ನೇ ಸಾಲಿನ ಬೆಳೆ ಸಮೀಕ್ಷೆನ ಸ್ವತಃ ಕೂಡ ರೈತರೇ ಮಾಡ್ಕೋಬೋದು. ಅದು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಬೋದು ಅಂತ ಮುಂದೆ ನಾನು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಿಮಗೆ ಒಂದು ಮೊಬೈಲ್ ಇದ್ದರೆ ಸಾಕು. ನೀವು ಮೊದಲು ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ನ ಓಪನ್ ಮಾಡಿಕೊಂಡು ಅಲ್ಲಿ ಸರ್ಚ್ ಬಾರ್ಗೆ ಬಂದು ಅಲ್ಲಿ ಮುಂಗಾರು ಬೆಳೆ ಸಮೀಕ್ಷೆ ಅಂತ ನೀವು ಅಲ್ಲಿ ಟೈಪ್ ಮಾಡಬೇಕಾಗತ್ತೆ. ಆ ಥರ ಅಲ್ಲಿ ಫಸ್ಟ್ ಆಪ್ಷನ್ನೇ ಶೋ ಆಗುತ್ತೆ ನೋಡಿ ಸ್ನೇಹಿತರೆ, 24-25 ಮುಂಗಾರು ಬೆಳೆ ಸಮೀಕ್ಷೆ ಅಂತ. ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಅದು ಕನ್ನಡದಲ್ಲಿರುತ್ತೆ. ಇನ್ಸ್ಟಾಲ್ ಮಾಡ್ಕೊಂಡಿದ ನಂತರ ಓಪನ್ ಮಾಡ್ಕೊಳ್ಳಿ. ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ರೈತರ ಬೆಳೆ ಸಮೀಕ್ಷೆ 24-25 ಅಂತ ಬರುತ್ತೆ. ಇಲ್ಲಿ ಕೆಲವು ಪರ್ಮಿಷನ್ಗಳನ್ನ ನೀವು ಅಲೋ ಮಾಡಬೇಕಾಗತ್ತೆ. ನಿಮ್ಮ GPS ಎಲ್ಲ ಎನಿ ಟೈಮು ಈ ಆ್ಯಪ್ನ ಓಪನ್ ಮಾಡಿಕೊಂಡ್ರೆ ಆನಲ್ಲಿರಬೇಕು. ಹಾಗೆ ಟರ್ಮ್ ಆ್ಯಂಡ್ ಕಂಡೀಷನ್ಗಳನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅಗ್ರಿ ಅಂತ ಮಾಡ್ಕೊಳ್ಳಿ. ತದನಂತರ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ eKYC ಮೂಲಕ ಆಧಾರ್ ದೃಢೀಕರಿಸಿ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ನಿಮ್ಮ ಆಧಾರ್ ನಂಬರು, ಅಂದರೆ ಯಾವ ರೈತ ಇರ್ತಾನೆ ಆ ರೈತನ ಆಧಾರ್ ನಂಬರ್ನ ಹಾಕಿ ನೀವು OTPನ ಹಾಕಿ ನೀವು KYCನ ಮಾಡಬೇಕಾಗತ್ತೆ. ನಾನು ಆಧಾರ್ ನಂಬರು ಮತ್ತು ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ OTP ಆಪ್ಷನ್ನ ಕ್ಲಿಕ್ ಮಾಡಿದ ನಂತರ ಜನ್ರೇಟ್ OTP ಅಂತ ಆಪ್ಷನ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ತದನಂತರ ನಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಈ OTPನ ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಇಲ್ಲಿ ಕೆಳಗಡೆ ಸಲ್ಲಿಸಿ ಅಂತಿದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮದು OTP ಯಶಸ್ವಿಯಾಗಿ ಸಬ್ಮಿಟ್ ಆಯಿತು. ತದನಂತರ ನಿಮ್ಮ ಡೀಟೇಲ್ಸು ಆಟೋಮೆಟಿಕ್ಕಾಗಿ ಇಲ್ಲಿ ಫೆಚ್ ಆಗುತ್ತೆ. ರೈತನ ಹೆಸರು ಮತ್ತು ಗಂಡ ಅಥವಾ ತಂದೆ ಹೆಸರು, ಹಾಗೆಯೇ ಜನ್ಮ ದಿನಾಂಕ, ಅಡ್ರೆಸ್ ಎಲ್ಲ ಓಪನ್ ಆಗುತ್ತೆ. ಇಲ್ಲಿ ನೀವು ಮತ್ತೆ ಒಂದು ಮೊಬೈಲ್ ನಂಬರ್ನ ಕೊಡಬೇಕಾಗತ್ತೆ. ನೀವು ಇಲ್ಲಿ ಮೊಬೈಲ್ ನಂಬರ್ನ ಹಾಕಿ ಮತ್ತೆ ಒಂದು ಸಕ್ರಿಯಗೊಳಿಸಿ ಅಂತ ಕ್ಲಿಕ್ ಮಾಡಿದ್ರೆ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲಿಗೆ ಒಂದು OTP ಬರುತ್ತೆ ಸ್ನೇಹಿತರೆ. ಆ OTPನ ನೀವು ಇಲ್ಲಿ ಕೆಳಗಡೆ ಫಿಲ್ ಮಾಡಬೇಕಾಗತ್ತೆ. OTP ಸಂಖ್ಯೆ ನಮೂದಿಸಿ ಅನ್ನೋ ಕಾಲಮ್ಗೆ OTPನ ಹಾಕಿದ ನಂತರ ನೀವು ಕೆಳಗಡೆ ಸಲ್ಲಿಸಿ ಅಂತಿದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಆಟೋಮೆಟಿಕ್ಕಾಗಿ ಫೆಚ್ ಮಾಡ್ಕೊಳ್ಳುತ್ತೆ ಡಾಟಾನ. ತದನಂತರ ನಿಮಗೆ ರೈತನ ಎಲ್ಲ ಸರ್ವೆ ನಂಬರ್ಗಳು ಆಟೋಮೆಟಿಕ್ಕಾಗಿ ಈ ರೀತಿ ಫೆಚ್ ಆಗುತ್ತೆ ಸ್ನೇಹಿತರೆ. FID number, ಹಾಗೆಯೇ ಗ್ರಾಮ, ಸರ್ವೆ ನಂಬರು, ರೈತನ ಹೆಸರು, ಜಮೀನು ಎಷ್ಟು ಎಕರೆ ಇದೆ, ಎಲ್ಲ ಡೀಟೇಲ್ಸು ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೀವು ಒಂದು ವೇಳೆ ಸರ್ವೆ ನಂಬರ್ ಆ್ಯಡ್ ಆಗಿಲ್ಲ ಅಂದರೆ ಅಲ್ಲಿ ಸರ್ವೆ ನಂಬರ್ ಸೇರಿಸಿ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿ ಸೇರಿಸ್ಬೋದು. ತದನಂತರ ಇಲ್ಲಿ ಮಾಹಿತಿ ನವೀಕರಿಸಿ ಫ್ರೂಟ್ ದತ್ತಾಂಶದೊಂದಿಗೆ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡಿ. ಈಗ ನಿಮ್ಮದು ಫ್ರೂಟ್ಸ್ ಐಡಿಯಲ್ಲಿ ಇರತಕ್ಕಂಥ ಡಾಟಾನ ಫೆಚ್ ಮಾಡ್ಕೊಳ್ಳುತ್ತೆ. ನೋಡಿ, GIS map download ಯಶಸ್ವಿಯಾಗಿದೆ ಅಂತ ಬರುತ್ತೆ. ತದನಂತರ ನೀವಿಲ್ಲಿ ಸರ್ವೆ ನಂಬರ್ಗಳಿದೆಯಲ್ಲ, ಆ ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಯಾವ ಸರ್ವೆ ನಂಬರ್ನ ಸರ್ವೆ ಮಾಡ್ತಾಯಿದ್ದೀರಾ ಅದನ್ನು ನೀವು ಪ್ರತಿಯೊಂದು ಸರ್ವೆ ನಂಬರ್ನು ಕೂಡ ಇಂಡಿವಿಜುವಲಾಗಿ ಮಾಡಬೇಕಾಗತ್ತೆ. ಇಲ್ಲಿ ನೀವು GPSನ ಅಲೋ ಮಾಡ್ಕೊಳ್ಳಿ. ತದನಂತರ ಇಲ್ಲಿ ನೀವು ನೋಡ್ಬೋದು ರೈತ ಮಾಲೀಕನ ವಿವರಗಳು ಹಾಗೆ ಎಷ್ಟು ಎಕರೆ ಇದೆ, ಆತನ ವಿಸ್ತೀರ್ಣ ಎಲ್ಲ ಓಪನ್ ಆಗುತ್ತೆ. ಇಲ್ಲಿ ಬೆಳೆ ವಿವರ ದಾಖಲಿಸಿ ಅಂತ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೈತರ ಜಮೀನಲ್ಲಿ ವ್ಯವಸಾಯಕ್ಕೆ ಬಳಕೆಯಾಗದ ಪ್ರದೇಶವಿದೆ ಅಂತ ಇದೆ. ಇಲ್ಲಿ ನೀವು ಇದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂದರೆ ನೋ ಅಂತ ಹಾಕಿ. ಆಲ್ಮೋಸ್ಟ್ ನೋ ಅಂತ ಹಾಕಿ, ನೋ ಅಂತ ಹಾಕಿ ಹೌದು ಅಂತ ಕ್ಲಿಕ್ ಮಾಡಿ. ಮತ್ತೆ ಇನ್ನೊಂದು ಪಾಪಪ್ ಬರುತ್ತೆ, ತಾಕಿನಲ್ಲಿ ಪಾಳು ಪ್ರದೇಶ ಇದೆಯಾ ಅಥವಾ ಖಾಲಿ ಪ್ರದೇಶ ಇರೋ ಪ್ರದೇಶ ಇದೆಯಾ ಅಂತ ಕೇಳುತ್ತೆ. ಇದನ್ನು ಕೂಡ ನೋ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟು ಸೂಚನೆ ಅಂತ ಬರುತ್ತೆ, ಎಸ್ ಅಂತ ಮಾಡ್ಕೊಳ್ಳಿ. ತದನಂತರ ರೈತ ಹಾಕಿರ್ತಕ್ಕಂಥ ಬೆಳೆ, ಆ ಬೆಳೆನ ನೀವು ಟೈಪ್ ಮಾಡಿದ್ರೆ ಅಲ್ಲಿ ಆ ಲಭ್ಯ ಇರ್ತಕ್ಕಂಥ ಬೆಳೆಗಳು ಶೋ ಆಗ್ತವೆ ಸ್ನೇಹಿತರ. ಮೇಗಡೆ ನೀವು ಸಪೋಸ್ ಈಗ ಮೈಜ್ ಅಂತ ಹೊಡೆದ್ರೆ ಅಲ್ಲಿ ಮೇಜ ಯಾವುದಿದೆ ಅದು ಓಪನ್ ಆಗುತ್ತೆ. ಅದೇ ರೀತಿ ನೀವು ರಾಗಿ ಅಂತ ಹೊಡೆದ್ರೆ ರಾಗಿಲಿ ಎರಡು ಟೈಪ್ ಇದೆ, ಅದು ಓಪನ್ ಆಗುತ್ತೆ. ನಾನು ಸಪೋಸ್ ಈಗ ರಾಗಿನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ತದನಂತರ ಇಲ್ಲಿ ಬೆಳೆಯ ಆಯ್ಕೆ ಮಾಡಿ ಅಂತ ಕೇಳುತ್ತೆ, ಶುದ್ಧನ ಅಥವಾ ಮಿಶ್ರ ತಳಿನ ಅಂತ ಕೇಳುತ್ತೆ. ಶುದ್ಧ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಇಲ್ಲಿ ನಿಮ್ಮ ವರ್ಷನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಯಾವ ತಿಂಗಳಲ್ಲಿ ಕ್ರಾಪ್ ಹಾಕಿದ್ದೀರಾ ಆ ತಿಂಗಳನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡು ಫಸ್ಟ್ ವಾರನ ಸೆಕೆಂಡ್ ವಾರನ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಇದು ಇಂಪಾರ್ಟೆಂಟು ಸ್ನೇಹಿತರೆ, ನಿಮ್ಮ ಬೆಳೆ ಮಳೆಯಾಶ್ರಿತನ ನೀರಾವರಿನ. ಇಲ್ಲಿ ಇಂಪಾರ್ಟೆಂಟಾಗಿ ನೀವು ಬರ ಪರಿಹಾರ ಬರಬೇಕು ಅಂದರೆ ಮಳೆಯಾಶ್ರಿತ ಅಂತ ಹಾಕಬೇಕು. ಕೆಲವ್ರಿಗೆ ಅಲ್ಲಿ ನೀರಾವರಿ ಅಂತ ಇದ್ದು ಬರ ಪರಿಹಾರ ಬಂದಿಲ್ಲ. ತದನಂತರ ನೀವು ಇಲ್ಲಿ ಕೆಳಗಡೆ ಬಂದು ನಿಮ್ಮ ವಿಸ್ತೀರ್ಣನ ಸೆಲೆಕ್ಟ್ ಮಾಡಿಕೊಂಡು ತದನಂತರ ಇಲ್ಲಿ ಕಾಣ್ತಾ ಇದೆ ಕ್ಯಾಮ್ರಾನ ಅಲೋ ಮಾಡಿದ್ರೆ ನಿಮ್ಮ ಭಾವಚಿತ್ರವನ್ನು ಸೆರೆ ಹಿಡೀರಿ ಅಂತ ಬರುತ್ತೆ. ನಿಮ್ಮ ಜಮೀನು ಹತ್ರ ಹೋಗಿ ಫೋಟೋನ ಕ್ಲಿಕ್ ಮಾಡಿ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದೇ ರೀತಿ 3 ಫೋಟೋನ ಅಪ್ಲೋಡ್ ಮಾಡಿ ವಿವರವನ್ನು ಸೇರಿಸಿ ಅಂತ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಿಮ್ಮದು ಅಪ್ಲೋಡ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ಮತ್ತೆ ಹಿಂದಿರುಗಿ ನೀವು ಎಲ್ಲ ಸರ್ವೆ ನಂಬರ್ನು ಕೂಡ ಇಂಡಿವಿಜುವಲಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಮೊದಲನೇ ಸರ್ವೆ ನಂಬರ್ ಯಾವ ರೀತಿ ಮಾಡಿದ್ರೋ ಅದೇ ರೀತಿ ಎಲ್ಲ ಸರ್ವೆ ನಂಬರ್ನು ಕೂಡ ನೀವು ಸೇಮ್ ಆ್ಯಸ್ it is ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನೀವು, ಸೇಮ್ ನಾನು ಅದೇ ರೀತಿ ಸೆಲೆಕ್ಟ್ ಮಾಡಿಕೊಂಡು ಆಪ್ಷನ್ಗಳನ್ನು ಫುಲ್ಫಿಲ್ ಮಾಡ್ತಾಯಿದ್ದೀನಿ. ತದನಂತರ ಈ ರೀತಿ ನೀವು ಎಲ್ಲ ಸರ್ವೆ ನಂಬರ್ನು ಮಾಡಬೇಕಾಗ್ತದೆ ಸ್ನೇಹಿತರೆ. ಮಾಡಿ ಲಾಸ್ಟಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಬೆಳೆ ಸಮೀಕ್ಷೆ 24-25ನೇ ಸಾಲಿನ ಬೆಳೆ ಸಮೀಕ್ಷೆ ಯಶಸ್ವಿಯಾಗಿ ಅಪ್ಲೋಡ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಅಪ್ಲೋಡ್ ಆಪ್ಷನ್ನು, ಬೆಳೆ ಸಮೀಕ್ಷೆ ವರದಿ ಎಲ್ಲ ಕೂಡ ಇಲ್ಲಿ 3 ಆಪ್ಷನ್ ಕೂಡ ಓಪನ್ ಆಗುತ್ತೆ. ಈ ರೀತಿ ನೀವು ಸ್ವತಃ ಕೂಡ ನಿಮ್ಮ ಮೊಬೈಲ್ ಮೂಲಕ ನಿಮ್ಮ ಬೆಳೆಯ ಸಮೀಕ್ಷೆಯನ್ನು ಸ್ವತಃ ರೈತನೇ ಕೂಡ ಮಾಡ್ಬೋದು ಸ್ನೇಹಿತರೆ. ನಿಮಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ವಿದ್ಯಾವಂತ ಯುವಕರು ಅಥವಾ ಅಧಿಕೃತವಾಗಿ ಬೆಳೆ ಸಮೀಕ್ಷೆ ಮಾಡೋಕ್ಕೆ ಅಪಾಯಿಂಟ್ ಆಗಿರ್ತಕ್ಕಂಥ ಹುಡುಗರು. ಇವ್ರನ್ನ ಸಂಪರ್ಕ ಮಾಡಿ ಮಾಹಿತಿಯನ್ನು ತೊಗೊಂಡು ನೀವು ಅಪ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಇದಿಷ್ಟು ಸ್ನೇಹಿತರ ಮಾಹಿತಿ. ನೀವು ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.